The second story of Tenali Raman, the coloured bird. Tenali Raman ಪುಸ್ತಕದ ಎರಡನೆಯ ಕತೆ ಕಲರ್ಡ್ ಬರ್ಡ್, ಬಣ್ಣ ರಂಜಿತ, ವರ್ಣರಂಜಿತವಾದಂತಹ ಪಕ್ಷಿ. One day a bird catcher came to the king. ಒಂದು ದಿನ ಎ ಬರ್ಡ್ ಕ್ಯಾಚರ್, ಒಬ್ಬ ಪಕ್ಷಿ ಹಿಡಿಯುವವ, ಕ್ಯಾಚರ್ ಅಂದರೆ ಹಿಡಿಯುವವ, ಕೇಮ್ ಬಂದ, to the court of King Krishnadevaraya. To the court, court ಅಂದರೆ ಆಸ್ಥಾನಕ್ಕೆ, ಆಫ್ ಕಿಂಗ್ ಕೃಷ್ಣದೇವರಾಯ, ಕೃಷ್ಣದೇವರಾಯನ ರಾಜ ಕೃಷ್ಣದೇವರಾಯನ ಆಸ್ಥಾನಕ್ಕೆ ಒಬ್ಬ ಬರ್ಡ್ ಕ್ಯಾಚರ್ ಬಂದ. He had a very beautiful coloured bird with him. Had ಅಂದರೆ ಹೊಂದಿದ್ದ, a very beautiful coloured bird, ವರ್ಣರಂಜಿತವಾದಂತಹ ಒಂದು ಪಕ್ಷಿಯನ್ನು, ತುಂಬ ಬ್ಯೂಟಿಫುಲ್ ಆದಂತಹ ಸುಂದರವಾದ ವರ್ಣರಂಜಿತವಾದಂತಹ ಒಂದು ಪಕ್ಷಿಯನ್ನು ಹ್ಯಾಡ್ ಹೊಂದಿದ್ದ, ವಿತ್ ಹಿಮ್ ಅವನೊಂದಿಗೆ, ಅವನ ಹತ್ರ ಒಂದು ವರ್ಣರಂಜಿತ ಪಕ್ಷಿ ಇತ್ತು. The man said, ಆ ಮನುಷ್ಯ ಬಂದಿದ್ನಲ್ಲ ಕೋರ್ಟ್ಗೆ, ಆ ಮನುಷ್ಯ ಹೇಳ್ದ. ನೋಡಿ ಇಲ್ಲಿ ನೋಡ್ಬೋದು ಆ ಸೀನನ್ನು ನೀವು ಇಲ್ಲಿ ನೋಡ್ಬೋದು. Here King Krishnadevaraya sitting on the throne. Throne ಅಂದರೆ ಸಿಂಹಾಸನ, ಸಿಂಹಾಸನದ ಮೇಲೆ ಕೃಷ್ಣದೇವರಾಯ ಕೂತ್ಕೊಂಡಿದ್ದಾರೆ. Here you can see the man, ಆ ಮನುಷ್ಯ ಇಲ್ಲಿದ್ದಾನೆ. ಇನ್ his hands, ಅವನ ಕೈಯಲ್ಲಿ, we can see a cage, ಒಂದು ಕೇಜನ್ನು ನೋಡಬಹುದು. ಇನ್ the cage, ಕೇಜ್ನೊಳಗಡೆ ಎ ಬರ್ಡ್, ಒಂದು ಪಕ್ಷಿ ಇದೆ. Here stands Tenali Raman, ಇಲ್ಲಿ ತೆನಾಲಿ ರಾಮನ್ ನಿಂತ್ಕೊಂಡಿದ್ದಾರೆ. ಎಕ್ಸ್ಪ್ಲೈನಿಂಗ್ ಸಮಥಿಂಗ್, ಏನನ್ನೋ ಎಕ್ಸ್ಪ್ಲೈನ್ ಮಾಡ್ತಾ. ಇದು situation. These are all courtiers, ಇವರೆಲ್ಲ ಆಸ್ಥಾನಿಕರು, ರಾಜನ ಸುತ್ತ ನಿಂತಿದ್ದಾರೆ ಆಸ್ಥಾನಿಕರು, courtiers. Okay, the man said, ಆ ಮನುಷ್ಯ ಹೇಳ್ದ, I have caught this bird especially for you. ನಾನು caught means catch, caught, caught ಹಿಡ್ದಿದ್ದೇನೆ, this bird ಈ ಬರ್ಡನ್ನು, ಎಸ್ಪೆಷಲಿ ಫಾರ್ you ನಿನಗೋಸ್ಕರ, ನಿನಗಾಗಿ ಈ ಬರ್ಡನ್ನು ಹಿಡ್ದಿದ್ದೀನಿ. ರಾಜನ ಹತ್ರ ಹೇಳ್ತಿರೋದು ಆ ಮನುಷ್ಯ. ನೋಡಿ ಮಹಾರಾಜರೇ, ನಿಮಗೋಸ್ಕರ ನಾನು ಈ ಬರ್ಡನ್ನು ಕ್ಯಾಚ್ ಮಾಡಿದ್ದೀನಿ, ಸೆರೆ ಹಿಡ್ದಿದ್ದೀನಿ. It is rare bird, rare ಅಂದರೆ ಅಪರೂಪ, ಇದು ಒಂದು ಅಪರೂಪದ ಪಕ್ಷಿ. Just see its beautiful colours my lord. Just ಅಂದರೆ ಕೇವಲ, ನೋಡಿ, ಸಿ ನೋಡಿ, ಇಟ್ಸ್ ಇದರ, ಬ್ಯೂಟಿಫುಲ್ ಸುಂದರವಾದ, ಕಲರ್ಸ್ ಬಣ್ಣಗಳನ್ನು ನೋಡಿ, ಇದ್ರ ಬಣ್ಣಗಳನ್ನು ನೋಡಿ my lord, ಓ ಮಹಾಸ್ವಾಮಿ, ಈ ಪಕ್ಷಿಯ ಬಣ್ಣಗಳನ್ನು ನೋಡಿ ಎಷ್ಟು ಸುಂದರವಾಗಿದೆ ಅಂತ ಹೇಳ್ತಿದ್ದಾನೆ. The king said, ರಾಜ, ಅದಕ್ಕೆ ರಾಜ ಹೇಳಿದ್ರು. ನೋಡಿ ಇಂಗ್ಲೀಷ್ನಲ್ಲಿ ಹೇಳಿದ್ರು, ಹೇಳ್ದ, said, the king said, king said, I said, she said ಎಲ್ಲ ಒಂದೇ. ಆದರೆ ಕನ್ನಡದಲ್ಲಿ ರಾಜರು ಹೇಳಿದರು ಅಂತೀವಿ, ಅದು ಗೌರವಯುತವಾದಂತಹ ಸಂಬೋಧನೆ.
Yes, I have never seen such a wonderful and colourful bird. It is really beautiful. ಹೌದು, I have never seen, ನಾನು ನೋಡೇ ಇಲ್ಲ, ಸಚ್ ಅಂತಹ ಒಂದು ವಂಡರ್ಫುಲ್ಲಾದ ಮತ್ತು ಕಲರ್ಫುಲ್ಲಾದ, ವಂಡರ್ಫುಲ್ ಅಂದರೆ ಚೆನ್ನಾಗಿರುವ, ಕಲರ್ಫುಲ್ ಅಂದರೆ ವರ್ಣರಂಜಿತ, ಬಣ್ಣ ಬಣ್ಣಗಳಿಂದ ಕೂಡಿದ ಬರ್ಡ್, ಅಂತಹ ಒಂದು ಬರ್ಡನ್ನು ನಾನು ನೋಡೇ ಇಲ್ಲ. It is really beautiful. ಇದು ನಿಜವಾಗ್ಲೂ ತುಂಬ ಚೆನ್ನಾಗಿದೆ. The man continued. ಆ ಮನುಷ್ಯ ತಾನು ಹೇಳೋದನ್ನು ಮುಂದುವರಿಸ್ದ. This bird can talk like a parrot and dance like a peacock. ಈ ಬರ್ಡು can talk ಮಾತನಾಡಬಲ್ಲದು, ಲೈಕ್ ಎ ಪ್ಯಾರೋಟ್ ಒಂದು ಪ್ಯಾರೋಟ್ನಂತೆ, ಪ್ಯಾರೆಟ್ ಅಂದರೆ ಗಿಳಿ, ಒಂದು ಗಿಳಿಯಂತೆ ಈ ಪಕ್ಷಿ ಮಾತನಾಡಬಲ್ಲದು, ಆ್ಯಂಡ್ ಡಾನ್ಸ್, ಡಾನ್ಸ್ ಮಾಡಬಲ್ಲದು, ನೃತ್ಯ ಮಾಡಬಲ್ಲದು, ಲೈಕ್ ಅ ಪಿಕಾಕ್, ಪಿಕಾಕ್ನಂತೆ, ಪಿಕಾಕ್ ಮೀನ್ಸ್ ನವಿಲು, ನವಿಲಿನಂತೆ ಡಾನ್ಸ್ ಮಾಡಬಲ್ಲದು. The king was very fond of birds. ರಾಜನಿಗೆ ತುಂಬ ಬರ್ಡ್ಸ್ ಅಂದರೆ ಫಾಂಡ್ ಆಫ್, ಫಾಂಡ್ ಆಫ್ ಅಂದರೆ ಇಷ್ಟ, ಬರ್ಡ್ಸ್ ಕಂಡ್ರೆ ರಾಜನಿಗೆ ತುಂಬ ಇಷ್ಟ. ಆ್ಯಂಡ್ ಆ್ಯನಿಮಲ್ಸ್, ಆ್ಯನಿಮಲ್ಸು ಅಂದ್ರೂ ತುಂಬ ಇಷ್ಟ. He was very happy. ಅವನು ಅಂದರೆ ಅವರು ರಾಜರು, ವಾಸ್ ವೆರಿ ಹ್ಯಾಪಿ ತುಂಬ ಖುಷಿಯಾದರು, to add such a wonderful bird to his royal garden. Add ಅಂದರೆ ಸೇರಿಸೋದು, ಸಚ್ ಅ ವಂಡರ್ಫುಲ್ ಬರ್ಡ್ ಅಂತಹ ಒಂದು ಸುಂದರವಾದ ಬರ್ಡನ್ನು to his royal garden, royal ಅಂದರೆ ಅರಮನೆಯ ಗಾರ್ಡನ್ಗೆ, ಹಿಸ್ ಅವನ ಅರಮನೆಯ ಗಾರ್ಡನ್ಗೆ ಈ ಒಂದು ವಂಡರ್ಫುಲ್ ಬರ್ಡನ್ನು ಆ್ಯಡ್ ಮಾಡೋದಕ್ಕೆ ಅವರು ತುಂಬ ಖುಷಿಯಾದರು. He said to his minister, ತನ್ನ ಮಿನಿಸ್ಟರ್ಗೆ ಹೇಳಿದ್ರು, give 50 gold coins to this man as a reward for bringing such a lovely bird. 50 gold coins ಅನ್ನು ಗಿವ್ ಕೊಡಿ, ಟು this man ಈ ಮನುಷ್ಯನಿಗೆ, ಆ್ಯಸ್ ರಿವಾರ್ಡ್, ರಿವಾರ್ಡ್ ಆಗಿ ಅಂದರೆ ಗೌರವಧನವಾಗಿ ಅಥವಾ ಏನು ಖುಷಿಯಾಗಿ ಅವನಿಗೆ ಇದನ್ನು ಕೊಟ್ಬಿಡಿ ರಿವಾರ್ಡ್ ಆಗಿ. ಅವ್ನು ಬರ್ಡ್ ತಂದಿದ್ದಾನಲ್ವ ಅದಕ್ಕೆ ರಿವಾರ್ಡು, ಅದಕ್ಕೆ ಒಂದು ಗೌರವಧನ 50 ಗೋಲ್ಡ್ ಕಾಯಿನ್ಸನ್ನು ಕೊಡಿ. For bringing such a lovely bird, ಅಂತಹ ಒಂದು ಸುಂದರವಾದಂತಹ ಅಂತಹ ಒಂದು ಲವ್ಲಿ ಬರ್ಡನ್ನು, ಚೆನ್ನಾಗಿರೋ ಬರ್ಡನ್ನು ತಂದಿರೋದಕ್ಕೆ ಅವನು ಕೊಡಿ ಅಂತ ಹೇಳ್ತಾನೆ. As the bird catcher was about to leave, as ಅಂದರೆ ಅಂತೆ, ಬರ್ಡ್ ಕ್ಯಾಚರು ಇನ್ನೇನು ಹೊರಡುವುದಕ್ಕೆ ಮುಂಚೆ, as the bird catcher was about to leave, ಇನ್ನೇನು ಹೊರಡಬೇಕು, ಅಬೌಟ್ ಟು ಲೀವ್ ಅಂದರೆ, ಲೀವ್ ಅಂದರೆ ನೋಡಿ ಇಲ್ಲಿ ಹೊರಡೋದು, ಇನ್ನೇನು ಬರ್ಡ್ ಕ್ಯಾಚರ್ ಹೊರಡಬೇಕು ಆಗ ತೆನಾಲಿ ರಾಮನ್ ಗಾಟ್ ಅಪ್, ನಿಂತ್ಕೊಂಡ ತೆನಾಲಿ ರಾಮನು, ಈ ಕೋರ್ಟಲ್ಲಿ ತೆನಾಲಿ ರಾಮನ್ ನಿಂತ್ಕೊಂಡ. ಆ್ಯಂಡ್ ಸೆಡ್ ಹೇಳ್ದ, my lord ಮಹಾಸ್ವಾಮಿಗಳೇ, I don't think ನನಗೇನು ಅನಿಸ್ತಿಲ್ಲ, ದ್ಯಾಟ್ ಏನಂದರೆ, this bird can dance, ಈ ಬರ್ಡು ಡಾನ್ಸ್ ಮಾಡಬಲ್ಲದು, ಲೈಕ್ ಅ ಪೀಕಾಕ್, ಪೀಕಾಕ್ನಂತೆ, ಲೈಕ್ ಅಂದರೆ ಅಂತೆ, ಲೈಕ್ ಅ ಪೀಕಾಕ್ ಪೀಕಾಕಿನಂತೆ ಡಾನ್ಸ್ ಮಾಡಬಲ್ಲದು, ಇನ್ the rain, rain ಅಂದರೆ ಮಳೆ, ಇನ್ the rain ಮಳೆಯಲ್ಲಿ ಪೀಕಾಕ್ನಂತೆ ಡಾನ್ಸ್ ಮಾಡಬಲ್ಲದು ಅಂತ ನನಗೇನು ಅನ್ನಿಸ್ತಾ ಇಲ್ಲ ಮಹಾಸ್ವಾಮಿಗಳೇ. The man asked, ಆ ಮನುಷ್ಯ ಕೇಳ್ದ, how can you say so, how ಹೇಗೆ, can you say, say ಅಂದರೆ ಹೇಳೋದು, ಸೊ ಹಾಗೆ, ನೀವು ಹಾಗೆ ಹೆಂಗೆ ಹೇಳ್ತೀರಾ ಆ ಥರ, Tenali Raman asked him. Tenali Raman ಕೇಳಿದ್ರು ಅವನನ್ನು. ಅವನ ಅಂದರೆ ಯಾರಿಲ್ಲಿ? The man. The man ಅನ್ನ ಕೇಳಿದ್ರು. Have you ever given this bird a bath? Have you ever given, ಎಂದಾದರೂ ಈ ಬರ್ಡ್ಗೆ ಸ್ನಾನ ಮಾಡಿಸಿದ್ದೀರಾ? ಗಿವನ್ ಎ ಬಾತ್ ಅಂದರೆ, ಗಿವನ್ ಅಂದರೆ ಕೊಡೋದು, ಈ ಸಂದರ್ಭದಲ್ಲಿ ಮಾಡೋದು ಅಂತ. ಗಿವ್ ಎ ಬಾತ್ ಅಂದರೆ ಸ್ನಾನ ಮಾಡಿಸು, ಗಿವನ್ ಎ ಬಾತ್ ಅಂದರೆ ಸ್ನಾನ ಮಾಡಿಸಿದ್ದೀಯಾ, ಕ್ವಶನ್ ಮಾರ್ಕ್. ಸ್ನಾನ ಮಾಡಿಸಿದ್ದೀಯಾ ಯಾವತ್ತಾದರೂ ಈ ಬರ್ಡ್ಗೆ? I don't think so, ನನಗೇನು ಆ ಥರ ಅನ್ನಿಸ್ತಿಲ್ಲ. I feel it has not been bathed for a long time. I feel, ನನಗನ್ಸುತ್ತೆ ಇದು ಅಂದರೆ ಈ bird has not been bathed, ಸ್ನಾನನೇ ಮಾಡಿಲ್ಲ, ಫಾರ್ ಅ ಲಾಂಗ್ ಟೈಮ್, ಬಹಳ ದಿನಗಳವರೆಗೆ, ಬಹಳ ಕಾಲದವರೆಗೆ. What are you trying to say? Said the puzzled man. ಮನುಷ್ಯ ಅವನು ಹೇಳ್ದ, what are you trying to say, ಏನು ಹೇಳೋದಕ್ಕೆ ನೀನು ಪ್ರಯತ್ನಿಸ್ತಾ ಇದೀಯಾ? ಟ್ರೈಯಿಂಗ್ ಅಂದರೆ ಪ್ರಯತ್ನಿಸೋದು, ಏನು ಹೇಳೋದಕ್ಕೆ ಪ್ರಯತ್ನಿಸ್ತಾ ಇದೀಯಾ? Said the puzzled man. Puzzled ಅಂದರೆ ಗಾಬರಿಗೊಂಡ ಮನುಷ್ಯ ಹೇಳ್ದ. Just wait and watch, said Tenali. ನಾವು ಹೇಳ್ತೀವಲ್ಲ, ಈಗ ನೋಡು ತೋರಿಸ್ತೀನಿ ಅಂತ, ಹಾಗೆ ಜಸ್ಟ್ ವೇಟ್ ಆ್ಯಂಡ್ ವಾಚ್ ಅಂದರೆ ನೋಡಿ ಈಗ ತೋರಿಸ್ತೀನಿ ಅಂತ. Saying this, Tenali got up and brought a jug full of water. ಇದನ್ನು ಹೇಳ್ತಾ, ಹೀಗೆ ನೋಡು ಇವಾಗ ತೋರಿಸ್ತೀನಿ ಅಂತ ಹೇಳ್ತಾ ತೆನಾಲಿ ನಿಂತ್ಕೊಂಡ್ರು. Got up and brought, bring, brought, brought, ತೊಗೊಂಡು ಬಂದರು. ಬ್ರಾಟ್ ಅಂದರೆ ತೊಗೊಂಡು ಬಂದರು. A jug full of water, ಒಂದು ಜಗ್ಗಲ್ಲಿ ಪೂರ್ತಿ ನೀರನ್ನು ತೊಗೊಂಡು ಬಂದರು. He poured the water, ಅವನು ಅಂದರೆ ತೆನಾಲಿ, ಪೋರ್ ಅಂದರೆ ಸುರಿಯೋದು, ಪೋರ್ಡ್ ಅಂದರೆ ಸುರಿದ ನೀರನ್ನು, ಆನ್ the coloured bird, ಬಣ್ಣಗೊಂಡಿರುವ ಬಣ್ಣ ಹಾಕಲ್ಪಟ್ಟಿರುವ ಅಥವಾ ಬಣ್ಣದ ಪಕ್ಷಿಯ ಮೇಲೆ ನೀರನ್ನು ಸುರಿದ. The water drained the colour from the bird's body. ನೀರು ಡ್ರೈನ್ಡ್ ಅಂದರೆ ತೊಳೀತು ಅಥವಾ ಕೊಚ್ಚಿ ಹೋಯಿತು. The colour ಬಣ್ಣವನ್ನು ನೀರು ಕೊಚ್ಚಾಕ್ತು ಅಂದರೆ ತೊಳೆದಾಕ್ತು. ಫ್ರಮ್ the birds body, ಆ ಪಕ್ಷಿಯ ಬಾಡಿಯಿಂದ ಬಣ್ಣವನ್ನು ತೊಳೆದಾಕ್ತು. The bird had now began to look like any other ordinary bird. ಪಕ್ಷಿ had now began to look like, look like ಅಂದರೆ ನೋಡಲು ಕಾಣಿಸಲು ಪ್ರಾರಂಭಿಸಿತು. ಎನಿ ಅದರ್ ಆರ್ಡಿನರಿ ಬರ್ಡ್, ಇನ್ನಾವುದೇ ಸಾಮಾನ್ಯ ಪಕ್ಷಿಯಂತೆ ಈ ಬರ್ಡು ಕೂಡ ಕಾಣಿಸೋದಕ್ಕೆ ಶುರುವಾಯಿತು. ಇದೊಂದು ಆರ್ಡಿನರಿ ಪಕ್ಷಿ ಥರ ಕಾಣಿಸೋದಕ್ಕೆ ಶುರುವಾಯಿತು. The king said, ರಾಜ ಹೇಳ್ದ, what, this colour is not natural. ಏನು ಈ ಬಣ್ಣ ನ್ಯಾಚುರಲ್ ಅಲ್ವಾ, ನೈಸರ್ಗಿಕ ಅಂದರೆ ನೈಸರ್ಗಿಕವಾಗಿ ಬಂದಿರೋದಲ್ವಾ, ಆರ್ಟಿಫಿಷಿಯಲ್ಲ, ಬಣ್ಣ ಬಳ್ದಿರೋದಾ ಅನ್ನೋ ಅರ್ಥದಲ್ಲಿ. Has it been painted on the bird? ಓ, ಇದಕ್ಕೆ ಬರ್ಡ್ ಮೇಲೆ ಬಣ್ಣವನ್ನು ಬಳಿಯಲಾಗಿದೆಯಾ? ತೆನಾಲಿ ರಾಮನ್ ಸೆಡ್, ಆಗ ತೆನಾಲಿ ಹೇಳ್ತಾರೆ, it is just an ordinary pigeon my lord. ಇದು ಜಸ್ಟ್ ಕೇವಲ ಆನ್ ಆರ್ಡಿನರಿ ಪಿಜನ್, ಆರ್ಡಿನರಿ ಆದಂತಹ ಸಾಮಾನ್ಯವಾದಂತಹ ಪಿಜನ್. ಪಿಜನ್ ಅಂದರೆ ಮನೆ ಮೇಲೆಲ್ಲ ಗೂಡು ಕಟ್ಟುತ್ತಲ್ಲ, ಏನಂತೀವಿ, ಪಾರಿವಾಳ. ಆರ್ಡಿನರಿ ಪಾರಿವಾಳ ಇದು ಮಹಾಸ್ವಾಮಿಗಳೇ. This man has painted it. ಈ ಮನುಷ್ಯ ಅದಕ್ಕೆ ಬಣ್ಣ ಬಳ್ದಿದ್ದಾನೆ. ಹ್ಯಾಸ್ ಪೇಂಟೆಡ್ it, ಬಣ್ಣ ಬಳ್ದಿದ್ದಾನೆ ಅದಕ್ಕೆ. The king asked, ರಾಜ ಕೇಳ್ದ, but how did you know that this bird was painted, Tenali Raman? Tell us. ಆದರೆ ನಿನಗೆ ಹೇಗೆ ಗೊತ್ತು? How did you know, how did you know, ನಿನಗೆ ಹೇಗೆ ಗೊತ್ತಿತ್ತು? ದ್ಯಾಟ್ ಏನಂದರೆ, this bird was painted, ಈ ಬರ್ಡು ಬಣ್ಣ ಹಚ್ಚಲ್ಪಟ್ಟಿದೆ ಎಂದು ನಿನಗೆ ಹೇಗೆ ಗೊತ್ತಿತ್ತು? ತೆನಾಲಿ ರಾಮನ್ ಹೇಳು ನಮಗೆ. ಟೆಲ್ ಅಸ್, ಅಸ್ ಅಂದರೆ ನಮಗೆ, ಟೆಲ್ ಅಂದರೆ ಹೇಳು, ಹೇಳು ನಮಗೆ, ಹೇಗೆ ಗೊತ್ತಿತ್ತು ನಿಮಗೆ, ನಿನಗೆ ಹೆಂಗೆ ಗೊತ್ತಿತ್ತು ಅಂತ. ತೆನಾಲಿ ರಾಮನ್ ಸೆಡ್, ಅದಕ್ಕೆ ತೆನಾಲಿ ಹೇಳ್ದ, I saw his coloured nails, ನಾನು ನೋಡಿದೆ ಅವನ ಬಣ್ಣಯುಕ್ತ ಅಥವಾ ಬಣ್ಣಗೊಂಡಿರುವ ನೇಲ್ಸ್, ಉಗುರುಗಳನ್ನು. ಈ ಪೇಂಟ್ ಮಾಡಾದಮೇಲೆ ಇನ್ನೂ ಉಗುರುಗಳಲ್ಲಿ ಬಣ್ಣ ಇರುತ್ತಲ್ವಾ, ಸೊ ಆ ಕಲರ್ಡ್ ನೇಲ್ಸನ್ನು, ನೇಲ್ಸ್ ಅಂದರೆ ಉಗುರುಗಳು, ಬಣ್ಣಗೊಂಡಿರುವ ಬಣ್ಣ ಆಗಿರುವಂತಹ ಆ ನೇಲ್ಸನ್ನು ನಾನು ನೋಡಿದೆ. My lord, his nails are still stained with the colours he had used on the pigeon. ಮಹಾಸ್ವಾಮಿಗಳೇ, his ಅವನ, ನೇಲ್ಸ್ ಉಗುರುಗಳು, his nails are still stained. Stained ಅಂದರೆ ಆ ಪೇಂಟ್ ಮೆತ್ಕೊಂಡಿರುತ್ತಲ್ಲ ಉಗುರುಗಳಿಗೆ, ಅದಕ್ಕೆ ಕಲೆ ಅಂತ. ಆ್ಯಕ್ಚುಲಿ ಇಲ್ಲಿ ಆ ಬಣ್ಣದ ಕಲೆ, ಆ ಬಣ್ಣ ಇನ್ನೂ ರಿಮೈನ್ ಇದೆ, ಉಳ್ಕೊಂಡಿದೆ ಆತನ ನೇಲ್ಸ್ ಮೇಲೆ. With the colours he had used, ಅವನು ಬಳಸಿದಂತಹ ಬಣ್ಣ, ಆನ್ the Pigeon, ಆ ಪಿಜನ್ನ ಮೇಲೆ, ಆ ಪಾರಿವಾಳದ ಮೇಲೆ ಆತನು ಬಳಸಿದ ಬಣ್ಣ ಇನ್ನೂ ಆತನ ಉಗುರುಗಳಲ್ಲಿ ಉಳ್ಕೊಂಡಿದೆ ಮಹಾಸ್ವಾಮಿಗಳೇ ಅಂತ ಹೇಳ್ದ. The king looked at the hands, Raja looked ನೋಡಿದ, ಅಟ್ the hands ಕೈಗಳ ಕಡೆ, ಆಫ್ the bird catcher ಪಕ್ಷಿ ಹಿಡಿಯುವವನ ಕೈಗಳ ಕಡೆ ರಾಜ ನೋಡಿದ. His nails ಅವನ ಉಗುರುಗಳು, still had some paint on them. Still ಅಂದರೆ ಇನ್ನೂ, ಹ್ಯಾಡ್ ಹೊಂದಿದ್ದವು, ಸಮ್ ಪೇಂಟ್ ಸ್ವಲ್ಪ ಪೇಂಟನ್ನು, ಆನ್ ದೆಮ್ ನೋಡಿ ಸಮ್ ಅಂದರೆ ಸ್ವಲ್ಪ, ಕೆಲವು ಅನ್ನೋ ಅರ್ಥವನ್ನು ಕೊಡುತ್ತೆ. ಸ್ವಲ್ಪ ಪೇಂಟು ಆನ್ ದೆಮ್ ಅವುಗಳ ಮೇಲೆ, ಅಂದರೆ ಆ ನೇಲ್ಸ್ಗಳ ಮೇಲೆ ಇನ್ನೂ ಸ್ವಲ್ಪ ಪೇಂಟ್ ಇದ್ದಿದ್ದು ಕಾಣಿಸ್ತು. ಕಾಟ್ ರೆಡ್ ಹ್ಯಾಂಡೆಡ್ ಹೇಳಲ್ವ, ಸಿಕ್ಕಾಕೊಂಡ, ಎಲ್ಲರ ಮುಂದೆ ಸಿಕ್ಕಾಕೊಂಡ. ರೆಡ್ ಹ್ಯಾಂಡೆಡ್ ಅಂದರೆ ಹೇಳ್ತೀವಿ, ರೆಡ್ ಹ್ಯಾಂಡಾಗಿ ಹಿಡ್ದಿದ್ದೀವಿ, ರೆಡ್ ಹ್ಯಾಂಡಾಗಿ ಸಿಕ್ಕಾಕೊಂಡ, ಹಾಗೆ. Caught red handed. The man tried to run away but the guards caught him. ಆ ಮನುಷ್ಯ ಟ್ರೈಡ್ ಪ್ರಯತ್ನಿಸಿದ, ಟು ರನ್ ಅವೇ ಓಡೋಗೋದಿಕ್ಕೆ, ಟು ರನ್ ಅವೇ ಓಡೋಗೋದಿಕ್ಕೆ, ಬಟ್ ಆದರೆ the guards caught him. Guards ಇರ್ತಾರಲ್ಲ ಅಲ್ಲಿ, ಸೇವಕರು ಅಥವಾ ಏನಂತೀವಿ, ರಾಜರ ಅಕ್ಕಪಕ್ಕ ಇರ್ತಾರಲ್ಲ ಗಾರ್ಡ್ಸ್ಗಳು, ಸೇನಾಧಿಪತಿಗಳು, ಅವರುಗಳು ಕಾಟ್ ಹಿಡಿದ್ರು, ಅವನನ್ನು ಹಿಡ್ಕೊಂಡ್ರು. The bird catcher was sent to prison. ಆ ಬರ್ಡ್ ಕ್ಯಾಚರ್ನ ಸೆಂಟ್ ಕಳಿಸಲಾಯಿತು, ಟು ಪ್ರಿಸನ್ ಜೈಲಿಗೆ, ಪ್ರಿಸನ್ ಅಂದರೆ ಜೈಲು, ಟು ಪ್ರಿಸನ್ ಜೈಲಿಗೆ ಆತನನ್ನು ಕಳಿಸಲಾಯಿತು. The king was glad. ಕೊನೆಗೆ ರಾಜ ಹ್ಯಾಪಿಯಾಗಿದ್ದ. He was glad, ರಾಜನು ಖುಷಿಯಾಗಿದ್ದನು. ದಟ್ ಏನಂದರೆ Tenali Raman had saved him. ನೋಡಿ ದಟ್ ಅನ್ನೋದು ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ಅರ್ಥವನ್ನು ಕೊಡುತ್ತೆ. ನೀವು ಒಂದೇ ಪದ ಒಂದೇ ಅರ್ಥ ಕೊಡಬೇಕಂತ ಏನಿಲ್ಲ.
ಇವಾಗ ಹೇಗೆ ಕನ್ನಡದಲ್ಲಿ ನಾವು ಗ್ರಾಮರ್ನ ನೋಡಲ್ಲ ಮಾತಾಡುವಾಗ, ಏನು ನೋಡ್ತೀವಿ? ಆ ಸಿಚುವೇಶ್ನಲ್ಲಿ ಎಷ್ಟೋ ಗ್ರಾಮೆಟಿಕಲ್ ಮಿಸ್ಟೇಕ್ಸ್ ಆಗುತ್ತೆ, ಅದನ್ನೇ ನಾವು ತಲೆಗೆ ಹಾಕೊಳ್ಳಲ್ಲ. ಹಾಗೆ ನೀವು ಇಂಗ್ಲೀಷಲ್ಲಿ ಗ್ರಾಮೆಟಿಕಲ್ ಮಿಸ್ಟೇಕ್ಸನ್ನು ನೋಡೋದು ಬೇಡ. Just keep on speaking, start speaking ಅಷ್ಟೇ. ಮೊದಲು ಮಾತಾಡೋದಕ್ಕೆ ಶುರು ಮಾಡಬೇಕು. ಸಿಂಪಲ್ ಸಿಂಪಲ್ ಸೆಂಟೆನ್ಸಿಂದ ಮಾತಾಡೋದಕ್ಕೆ ಶುರು ಮಾಡಿ. ಅವಾಗ ನಿಮ್ಮ ಅದು ನಾಲ್ಗೆಗೆ ಯೂಸ್ ಟು it, ನಾಲ್ಗೆಗೆ ಅಭ್ಯಾಸ ಆಗಬೇಕು. ತಡವರಿಸದೆ ಫ್ಲೂಯೆಂಟಾಗಿ ಮಾತಾಡುವಂತಹ ಅಭ್ಯಾಸ ಆಗೋದ್ರೆ ಚೆನ್ನಾಗಿ ಮಾತಾಡೋದಕ್ಕಾಗುತ್ತೆ. The king was glad that, ರಾಜ ಸಂತೋಷಗೊಂಡ ಏನಕ್ಕಂದರೆ, Tenali Raman had saved him. Tenali Raman had ಅಂದರೆ ಸೇವ್ ಮಾಡಿದ್ದ ಆತನನ್ನು, ಪಾಸ್ಟ್ ಟೆನ್ಸು. Have ಅಂದರೆ ಸೇವ್ ಮಾಡಿದ್ದಾನೆ ಅಂತ. Had saved him from being cheated, ಮೋಸ ಹೋಗುವುದರಿಂದ ಆತನನ್ನು ಸೇವ್ ಮಾಡಿದ್ದ. ಹಾಗಾಗಿ ರಾಜ ತುಂಬ ಖುಷಿಯಾದ. The money which was to be given to the man with the coloured bird was then rewarded to Tenali Raman. ಆ money which was to be given, ಕೊಡಬೇಕಾಗಿತ್ತಲ್ಲ ಅದು, ಟು the man ಆ ಮನುಷ್ಯನಿಗೆ, with the coloured bird, coloured ಬರ್ಡನ್ನು ತಂದಿರುವ ಆ ಮನುಷ್ಯನಿಗೆ ಕೊಡಬೇಕಾದಂತಹ ಹಣವನ್ನು, ವಾಸ್ then ಆಮೇಲೆ, ರಿವಾರ್ಡೆಡ್ ರಿವಾರ್ಡೆಡ್ ಅಂದರೆ ಕೊಡಲಾಯಿತು, ಆತನಿಗೆ ಕೊಟ್ಟು ಗೌರವಿಸಲಾಯಿತು, ಟು ತೆನಾಲಿ ರಾಮನ್, ತೆನಾಲಿ ರಾಮನ್ಗೆ ಆ ಗೌರವಧನವನ್ನು ಕೊಟ್ಟು ಗೌರವಿಸಲಾಯಿತು. ಹೀಗೆ ತೆನಾಲಿ ರಾಮನು ಕೃಷ್ಣದೇವರಾಯರನ್ನು ಚೀಟಿಂಗ್ ಆಗೋದ್ರಿಂದ, ಮೋಸ ಹೋಗೋದ್ರಿಂದ ತಪ್ಪಿಸ್ತಾನೆ. Thank you. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, please do subscribe for more videos and for more stories.